Chitradurga ದ ಜನತೆ ಬಿಜೆಪಿಗೆ ಹಾಕಿದ ಒಂದೊಂದು ವೋಟು ಕೂಡ ತಂಗಡಿಗೆ ಕಪಾಳಕ್ಕೆ ಬಾರಿಸದ ಹಾಗೆ ಅಂತ Gali Janardhan Reddy ಅವರು ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ಬಿಜೆಪಿ ಜೊತೆಗೆ ತಮ್ಮ ಪಕ್ಷವನ್ನ ವಿಲೀನಗೊಳಿಸಿರುವಂತಹ ಶಾಸಕ Gali Janardhan Reddy ಅವರು ಇಂತಹ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಇದೀಗ ಮೊನ್ನೆಯಷ್ಟೇ ತಮ್ಮ ಪಕ್ಷವನ್ನ ಬಿಜೆಪಿ ಜೊತೆಗೆ ಸೇರಿಸಿಕೊಂಡಿದ್ರು Gali Janardhan Reddy ಅವರು. ಇಂದು Chitradurga ದಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಪರವಾಗಿ ಮತಯಾಚನೆಯನ್ನ ಮಾಡಿದ್ದಾರೆ. ಇಂಡಿಯಾ ಒಕ್ಕೂಟ ಎಷ್ಟೇ ಒದ್ದಾಡಿದ್ರು ಕೂಡ ನೂರು ಸ್ಥಾನಗಳನ್ನ ಸಹ ಗೆಲ್ಲೋದಿಕ್ ಸಾಧ್ಯವಾಗೋದಿಲ್ಲ ಅಂದಿದ್ದಾರೆ. ಹೀಗಿರುವಾಗ ಆ ಒಕ್ಕೂಟದ ಭಾಗವಾಗಿರುವ ಅಥವಾ ಆ ಒಕ್ಕೂಟದ ಉಮೇದುವಾರರಿಗೆ ಮತ ನೀಡುವುದರಲ್ಲಿ ಯಾವುದೇ ಅರ್ಥವಿಲ್ಲ, ಅದು ವ್ಯರ್ಥನೇ ಆಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ದೇಶದ ಸುಭದ್ರತೆಗೆ, ಅಭಿವೃದ್ಧಿಗೆ ನರೇಂದ್ರ ಮೋದಿ ಅವರು ಬೇಕು, ಅವರು ಪುನಃ ಪ್ರಧಾನಿಯಾಗಬೇಕು ಅಂತ Gali Janardhan Reddy ಅವರು ಹೇಳಿದ್ದಾರೆ. ಹಬ್ಬ ಹರಿದಿನಗಳನ್ನ ನಾವೆಲ್ಲ ನಮ್ಮ ನಮ್ಮ ಕುಟುಂಬಗಳ ಜೊತೆಗೆ ಆಚರಿಸ್ತೇವೆ, ಆದ್ರೆ ದೇಶಕ್ಕಾಗಿ ಕುಟುಂಬವನ್ನೇ ಪರಿತ್ಯಾಗ ಮಾಡಿರುವ ಮೋದಿಯವರು ಹಬ್ಬಗಳನ್ನ ಗಡಿಯಲ್ಲಿ ನಿಂತು ದೇಶ ಕಾಯುವ ಯೋಧರ ಜೊತೆಗೆ ಹಬ್ಬ ಆಚರಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.